ವಿಶ್ವವಿಖ್ಯಾತ mysuru dasara ಸಂಭ್ರಮಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ಎಲ್ಲರ ಆಕರ್ಷಣೆ ಅಂತ ಅಂದ್ರೆ ಜಂಬೂ ಸವಾರಿ. ಹಾಗಾಗಿ ಈಗಲೇ ಗಜಪಡೆಗೆ ತಾಲೀಮನ್ನ ಆರಂಭ ಮಾಡಲಾಯಿತು. ಈಗ ಪ್ರಮುಖವಾಗಿ ಗಜಪಡೆ ಮೈಸೂರಿನ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡಿ ಅಲ್ಲಿ ನೋಡುಗರ ಕಣ್ಮನ ಸೆಳೆದಿದೆಯಂತೆ. ಈ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಚಿನ್ನದ ಅಂಬಾರಿ ಹೊರುವ ಕ್ಯಾಪ್ಟನ್ ಅಭಿಮನ್ಯುವಿಗೆ ಮರಳಿನ ಮೂಟೆ ಹೊರಿಸಿ ತಾಲೀಮು ಆರಂಭಿಸಲಾಯಿತು.
ನಾಡಹಬ್ಬ ದಸರಾ ಹಿನ್ನೆಲೆ ಕಾಡಿನಿಂದ ನಾಡಿಗೆ ಬಂದಿರತಕ್ಕಂಥ ದಸರಾ ಗಜಪಡೆ ಆ, ಭರ್ಜರಿ ತಾಲೀಮನ್ನ ಮಾಡ್ತಾ ಇದ್ವು. ಆದ್ರೆ ತಾಲೀಮಿನ ಬಳಿಕ ಇದೀಗ ತಾ ಭಾರವನ್ನ ಹೊರಿಸುವಂತಹ ಆ, ಪ್ರಕ್ರಿಯೆ ಆರಂಭ ಆಗಿದೆ. ಎಂದಿನಿಂದ ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ಗೆ ಭಾರ ಹೊರಿಸುವ ತಾಲೀಮನ್ನ ಮಾಡಲಾಗತ್ತೆ.
ಇನ್ನು ಮೈಸೂರು ಅರಮನೆಯಿಂದ ಹೊರಟ ಗಜಪಡೆ ತಾಲೀಮು ರಾಜಬೀದಿಗಳಲ್ಲಿ ಸಾಗಿತು. ಲಕ್ಷ್ಮಿ, ಹೇಮಾವತಿ, ಭೀಮಾ, ಏಕಲವ್ಯ, ಧನಂಜಯ, ಮಹೇಂದ್ರ, ಗೋಪಿ, ಕಂಜನ್, ಪ್ರಶಾಂತ, ಕಾವೇರಿ, ರೂಪ, ಶ್ರೀಕಂಠ, ಸುಗ್ರೀವ ಆನೆಗಳು ಅಭಿಮನ್ಯುವನ್ನ ಹಿಂಬಾಲಿಸಿದ್ವು.
ಅಂಬಾರಿ ಊರಿನಲ್ಲಿ ಹದ್ದಿನ ಕಣ್ಣುಗಳು, ನಾಗರ ಹೆಜ್ಜೆಗಳು.
ಒಟ್ಟಾರೆ ದಿನ ಕಳೆದಂತೆ ಮರಳು ಮೂಟೆಗಳ ತೂಕ ಹೆಚ್ಚಿಸಿ ಆನೆಗಳಿಗೆ ತಾಲೀಮು ನಡೆಸಲಾಗುತ್ತದೆ. ಗರಿಷ್ಠ ಎಂಟುನೂರು ಕೆಜಿ ತೂಕದವರೆಗೂ ಹೊರಿಸಲಾಗುತ್ತೆ. ಮಾತ್ರವಲ್ಲದೆ ಇತರೆ ಆನೆಗಳಿಗೂ ಕೂಡ ತಾಲೀಮು ನಡೆಸಲಾಗುತ್ತೆ. ಮೈಸೂರು ರಾಜಬೀದಿಗಳಲ್ಲಿ ಗಜಪಡೆಯ ಓಡಾಟದಿಂದ ದಸರಾ ವೈಭವ ಕಳೆಗಟ್ಟುತ್ತಿದೆ. ಕ್ಯಾಮರಾಮನ್ ಧನು ಜೊತೆ Suresh B, guarantee news, Mysuru.